ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುದ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಾದಿರಾಜ ಕವಚದಲ್ಲಿ ಇವತ್ತಿನ ದಿವಸ ಮೂರು ಶ್ಲೋಕಗಳ ಚಿಂತನೆಯನ್ನು ಮಾಡಲಿಕ್ಕಿದ್ದೇವೆ. ಅದರಲ್ಲಿ ಇವತ್ತಿನ ಸಂಚಿಕೆಯ ಶ್ಲೋಕ ಸರ್ಪವೃಶ್ಚಿಕ ಸಂಭೂತ ವಿಷವಿದ್ರಾವಕಾರಣಂ ಮೂಕೋಹ್ಯಮೂಕತಾಂ ಯಾತಿ ಮೂರ್ಖೋ ವಿದ್ವತ್ವಮಾಪ್ನುಯಾತ್. ವಾದಿರಾಜ ಕವಚದ ಫಲಶ್ರುತಿ ರೂಪದಲ್ಲಿ ಎಲ್ಲ ಶ್ಲೋಕಗಳು ಬರ್ತಾ ಇದ್ದಾವೆ. ವಾದಿರಾಜರ ಚಿಂತನೆ ಮಾಡಿದಾಗ ಫಲ ಏನು ಸಿಗೋದು? ನಿಮಗೇನು ಫಲ ಬಯಸ್ತೀರೋ ಅದೆಲ್ಲ ಸಿಗತ್ತೆ ಅಂತ ಈ ಹಿಂದೆ ತಿಳಿಸಿದ್ದಾರೆ. sarvasiddhi ಅಂತ ಹೇಳಿದ್ದಾರೆ. sarvasiddhi, ಏನೇನು ಬೇಕೋ ಮನಸ್ಸಿನಿಂದ ಏನೇನು ಚಿಂತಿಸ್ತಾನೋ ಅದೆಲ್ಲವೂ ಸಿಗತ್ತೆ ಅಂತ.
ಅದನ್ನೇ ಮತ್ತೆ ಮತ್ತೆ ಸ್ಪಷ್ಟಪಡಿಸ್ತಾ ಇದ್ದಾರೆ. ಏನೇನು ಸಿಗತ್ತೆ ಫಲ? ಸರ್ಪ, ವೃಶ್ಚಿಕ, ಸಂಭೂತ, ವಿಷ. ವಿಷ ವಿಷ ಅನ್ನೋದು ತುಂಬ ಹಾನಿಕಾರಕ. ಅದು ನಮ್ಮ ಪ್ರಾಣವನ್ನೇ ಅದು ತೆಗೆಯುವಂಥದ್ದು ವಿಷ. ಅದು ಯಾವ ಯಾವ ವಿಷ? ಸರ್ಪದಿಂದ ಬಂದಿರುವಂಥದ್ದು, ಜೊತೆಗೆ ವೃಶ್ಚಿಕ ಅಂದರೆ ಚೇಳು. ಈ ರೀತಿ ಸರ್ಪ, ಚೇಳು ಇವುಗಳಿಂದ ಆಗುವ ವಿಷದ ಬಾಧೆ ಪರಿಹಾರ ಆಗತ್ತೆ ಅಂತ ನಮಗನ್ಸತ್ತೆ. ಯಾವ ಸರ್ಪ ಯಾವ ಚೇಳು ಅದರ ಹತ್ರ ನಾವು ಹೋಗೋದೇ ಇಲ್ಲ, ನಮ್ಮ ಪಾಡ್ ನಾವಿರ್ತೀವಿ. ಅದರಿಂದ ವಿಷದ ಬಾಧೆ ನಮಗೆ ಹೇಗೆ ತಟ್ಟಲಿಕ್ಕೆ ಸಾಧ್ಯ? ಅದು ಒಳ್ಳೆಯದೇ. ನಾವು ಸರ್ಪ ಮತ್ತು ವೃಶ್ಚಿಕದ ಬಳಿ ಹೋಗ್ತೀವಿ ಅಂತ ಅರ್ಥ ಅಲ್ಲ. ಕೆಟ್ಟದ್ದನ್ನು ನೋಡಿದರೆ ಅದು ಕೆಟ್ಟದ್ದಾಗತ್ತೆ ನಮಗೆ ಅದರಿಂದ ಅಂದರೆ ಯಾರೂ ಕೂಡ ಅಲ್ಲಿರೋದಿಲ್ಲ, ಅವ್ರು ಆ ಕಡೆ ಹೋಗೋದೇ ಇಲ್ಲ. ಆದರೆ ಈ ಸರ್ಪ ವೃಶ್ಚಿಕ ಅಂದರೆ ಇಲ್ಲಿ ಬೇರೆ ಅರ್ಥದಲ್ಲಿ ಬಳಸಿದ್ದಾರೆ. ಅದರಿಂದ ನಮಗಾಗುವ ವಿಷಬಾಧೆ ಅಂದರೆ ಅದು ಬೇರೆ ಥರ. ಇದು ಇಲ್ಲಿ ವಿವರಣೆ ಮಾಡಿದ್ದು. ಮೇಲ್ನೋಟಕ್ಕೆ ಹೀಗೆ ಕಾಣ್ತಾ ಇದೆ ಈ ಶ್ಲೋಕ. ಸ್ವಲ್ಪ ವಿಚಾರ ಮಾಡಿದರೆ ಈ ಶ್ಲೋಕದ ಅರ್ಥ ಏನು ಅಂದರೆ, ಅಲ್ಲಿ ಕಾಲಸರ್ಪ ಅಂತೆಲ್ಲ ನಾವು ಶಬ್ದವನ್ನು ಕೇಳ್ತಾ ಇರ್ತೀವಿ. ಕಾಲಸರ್ಪ ಅಂದ್ರೆ ಏನರ್ಥ? ಆ ಥರ ಒಂದು ಸರ್ಪ ಕಾಣಿಸತ್ತ? ಅದು ಕಾಳಸರ್ಪ ಅಂದರೆ ತುಂಬ ಕಪ್ಪಾದ ಸರ್ಪ ಇದೆ, ಅದು ಕಾಳಸರ್ಪ ಅಂತ. ಸರ್ಪ ಕಪ್ಪಾಗೇ ಇರುತ್ತೆ, ಅದೇನು ಕಾಳಸರ್ಪ ಅಂದ್ರೇನು? ಅದು ಇನ್ನೂ ಕಪ್ಪಾಗಿರುತ್ತೆ, ಅಷ್ಟು ಕಪ್ಪು ಅಂತ. ಅದೆಲ್ಲ ನಿಜ. ಕೃಷ್ಣ ಸರ್ಪ, ಕಾಳಸರ್ಪ ಅಂತೆಲ್ಲ ಹೆಸರನ್ನ ಕರೆಯೋದು ನಿಜ. ಕಾಲಸರ್ಪ ದೋಷ, ಕಾಲಸರ್ಪ ದೋಷ, ಕಾಲಸರ್ಪ ದೋಷ ಶಾಂತಿ, ಇದೆಲ್ಲ ಶಬ್ದಗಳನ್ನು ಕೇಳ್ತಾ ಇರ್ತೀವಿ. ಇದರ ಬಾಧೆ ಏನು ಅಂದರೆ, ಈ ಯಾವುದೋ ಒಂದು ಹಿಂದಿನವರು ಹಿರಿಯರು ಏನೋ ಒಂದು ತಪ್ಪನ್ನು ಮಾಡಿರ್ತಾರೆ. ಈ ವೃಶ್ಚಿಕ ಈ ಮತ್ತು ಸರ್ಪ ಇದರ ಹತ್ಯೆ ಮಾಡಿರ್ತಾರೆ. ಈ ಪ್ರಾಣಿ ಹತ್ಯೆ ಮಾಡಿದಾಗ ಅದು ಯಾವುದೇ ಪ್ರಾಣಿ ಹತ್ಯೆ ಆಗಲಿ ಅದಕ್ಕೊಂದು ದೋಷ ಇದ್ದೇ ಇದೆ. ಅದಕ್ಕೆ ತಕ್ಕದಾದ ಪ್ರಾಯಶ್ಚಿತ್ತ ಮಾಡಿಕೊಳ್ಳೇಬೇಕು, ಇಲ್ಲ ಅದು ತಟ್ಟತ್ತೆ. ಅದರಲ್ಲೂ ಸರ್ಪ ಏನಿದೆ ಅದು ತುಂಬ ಕಷ್ಟ. ಈ ಸರ್ಪದ ದೋಷಗಳೇ ಜಾಸ್ತಿ. ಅದು ಯಾವ ರೀತಿ ವಿಷ ಕಾರ್ತಾ ಇರುತ್ತೆ ಅಂದರೆ, ಈಗ ಆ ಸರ್ಪ ಇರೋದಿಲ್ಲ, ಅದು ಯಾವತ್ತೋ ಯಾರೋ ಹಿರಿಯರಿಂದ ಅದು ಮರಣವನ್ನು ಅಪ್ಪಿರುತ್ತೆ, ಯಾರೋ ತೊಂದರೆ ಕೊಟ್ಟಿರ್ತಾರೆ ಆ ಸರ್ಪಗಳಿಗೆ. ಅದರ ಪ್ರಭಾವ ಇಲ್ಲಿಗೂ ಈ ವಂಶ ಪರಂಪರೆಗೆ ತಾಕ್ತಾ ಇರುತ್ತೆ. ಅದು ನಿಜವಾದ ಬಾಧೆ ಅಂದರೆ ಅಂಥ ಬಾಧೆ. ಸುಮ್ಮನೆ ಬಂದು ಸರ್ಪ ಏನೋ ಕಚ್ಚಿತು, ವಿಷ ಕಾರ್ತು, ಅದರಿಂದ ಒಬ್ಬ ಸಾಯಬೇಕಾಗಿತ್ತು, ಅದರಿಂದ ಮುಕ್ತಿ ನಿಜ, ಅದು ಆಗತ್ತೆ. ವಾದಿರಾಜ ಕವಚದ ಪ್ರಭಾವ ಹಾಗೆ.
ಯಾವುದೇ ಒಂದು ತೊಂದರೆಗೊಳಗಾದರೂ ಅಂಥ ಮನುಷ್ಯರು ಅದರಿಂದ ಪರಿಹಾರವನ್ನು ಪಡೀತಾರೆ. ವಂಶ ಪರಂಪರೆಯಾಗಿ ಬರುವಂಥ ಈ ದೋಷಗಳೇನಿದೆ ಅದು ವಿಷದ ಬಾಧೆ. ಆ ವಿಷ ಅದು ಬೇಗ ಹೋಗೋದಲ್ಲ, ಅದು ಇನ್ನೂ ಹರಿತಾನೇ ಇರತ್ತೆ ಆ ವಿಷ. ಅದು ಒಳ್ಳೆ ಗಂಗಾ ಪ್ರವಾಹ ಥರ ಆಗೋಯ್ತು. ಅದು ಎಷ್ಟೆಷ್ಟು ವಂಶಾವಳಿ ಬೆಳೀತಾ ಇರುತ್ತೋ ಅಲ್ಲಿವರೆಗೂ ಅವ್ರಿಗೆ ತೊಂದರೆ ಕೊಡ್ತಾ ಇರುತ್ತೆ. ಇಂಥ ವಿಷ ಹೋಗೋದು ಮುಖ್ಯ. ಇಂಥ ವಿಷ ಹೋಗಬೇಕು ಅಂತ ಆದರೆ ಅದಕ್ಕೆ ವಾದಿರಾಜ ಕವಚ ಬೇಕೇ ಬೇಕು. ಇಲ್ಲಾಂದರೆ ಸರ್ಪ ಹೋಗಲಿಕ್ಕೆ, ಸರ್ಪ ಕಚ್ಚಿದಾಗ ವಿಷ ಕಾರದಾಗ ಅದನ್ನು ಹೋಗಿಸ್ಲಿಕ್ಕೆ ಔಷಧವೂ ಇದೆ. ಔಷಧ ಇರೋದ್ರಿಂದ ಆ ಪರಿಹಾರ ಆಯ್ತಲ್ಲ, ಅದಕ್ಕೆ ವಾದಿರಾಜ ಕವಚ ಯಾಕೆ ಮಾಡಬೇಕು ಅಂತ ಹಾಗೆ ಪ್ರಶ್ನಿಸಬಾರ್ದು. ಈ ವಿಷ ಇದೆಯಲ್ಲ ಅದು ಔಷಧಿಗಳಿಂದ ಹೋಗೋ ವಿಷ ಅಲ್ಲ, ಇದು ವಾದಿರಾಜ ಕವಚದ ಪ್ರಭಾವದಿಂದ ಹೋಗೋ ವಿಷ. ಆದ್ದರಿಂದ ವಾದಿರಾಜ ಕವಚದ ಮಹಾತ್ಮೆ ಏನು? ಸರ್ಪದ ವಿಷ ಪ್ರವಾಹವನ್ನು ತಡೆಯುತ್ತೆ, ಅದನ್ನು ಪರಿಹಾರ ಮಾಡುತ್ತೆ. ಇದು ವಾದಿರಾಜ ಕವಚದ ಪ್ರಭಾವ. ಮತ್ತೊಂದು ಕಾಲಸರ್ಪ. ಕಾಲಸರ್ಪ ಅಂದರೆ ಕಾಲ ಅಂದರೆ ನಮ್ಮ ಆಯುಷ್ಯ. ಇದು ಸರ್ಪ, ಕಾಲನಾಮಕ ಪರಮಾತ್ಮ, ಕಾಲನಾಮಕ ಯಮ, ಎಲ್ಲರನ್ನೂ ತಗೊಳ್ಳಿ, ರುದ್ರದೇವರು, ಇವರೆಲ್ಲ ಆಯಾಯ ಜೀವಿಗಳನ್ನು ಎತ್ಕೊಂಡು ಹೋಗ್ತಾರೆ, ಅಂದರೆ ಸಂಹಾರ ಮಾಡ್ತಾರೆ ಅಂತ ಅರ್ಥ. ಈ ಕಾಲಸರ್ಪದ ಬಾಧೆ ನಮಗೆ ಯಾವಾಗಲೂ ಇರುತ್ತೆ. ಈಗ ವೃಶ್ಚಿಕದಂತೆ ಆಗ ಕುಟುಕ್ತಾ ಇರುತ್ತೆ ವಯಸ್ಸು. ಕೆಲವು ವರ್ಷಗಳಿಗೆ ಹೋದಾಗ ಅವ್ರಿಗೆ ಅಪಮೃತ್ಯು ಅಂತ ಕರಿತೀವಿ. ಅಪಮೃತ್ಯು ಅಂತಂದ್ರೇನು? ಕೆಟ್ಟದಾಗಿ ಮರಣ, ವಿಷದ ಬಾಧೆಯಿಂದ ಮರಣ, ಈ ರೀತಿ ಆ ಬಾಧೆ ಪರಿಹಾರ ಒಂದು. ಇನ್ನು ಅಕಾಲಿಕ ಮೃತ್ಯು, ಯಾವ ಕಾಲದಲ್ಲಿ ಆಗಬಾರ್ದಿತ್ತು, ಚಿಕ್ಕ ವಯಸ್ಸಿನಲ್ಲಿ ತುಂಬ ತೊಂದರೆ ಆಗ್ಬಿಡುತ್ತೆ ಕೆಲವರಿಗೆ. ಅದರಿಂದ ಮರಣಕ್ಕೆ ಅವರು ದಾರಿಯನ್ನು ಹೊಂದುತ್ತಾರೆ, ಮರಣಕ್ಕೆ ತಲುಪ್ತಾರೆ. ಇದೆಲ್ಲ ತಪ್ಪಿಸ್ಬೇಕು ಅಂದ್ರೆ ಏನು ಮಾಡಬೇಕು? ಇದೆಲ್ಲ ತಪ್ಪಿಸ್ಕೊಳ್ಬೇಕು ಅಂದ್ರೆ ವಾದಿರಾಜ ಕವಚ ಪ್ರಭಾವದಿಂದ ನಾವು ತಪ್ಪಿಸ್ಕೊಳ್ಬೋದು ಅಂತ. ವಾದಿರಾಜ ಕವಚದ ಪ್ರಭಾವ ಎಷ್ಟಾಯಿತು? ಅಕಾಲಿಕ ಮೃತ್ಯುವನ್ನು ಪರಿಹಾರ ಮಾಡುತ್ತೆ, ಜೊತೆಗೆ ವಂಶ ವಂಶದಲ್ಲಿ ಇರುವಂಥ ಸರ್ಪದ ಬಾಧೆಗಳನ್ನು ಪರಿಹಾರ ಮಾಡುತ್ತೆ. ಹಾಗಾದ್ರೆ ಅಕಾಲಿಕ ಮೃತ್ಯು ವಾರಣೆ ಆಗಬೇಕಾ? ಹಾಗಾದ್ರೆ ವಾದಿರಾಜ ಕವಚ ಪಾರಾಯಣ ಮಾಡಬೇಕು ಅಂತ. ಹೀಗೆ ಸರ್ಪದ ವಿಷ ಆಗಲಿ, ವೃಶ್ಚಿಕದ ವಿಷ ಆಗಲಿ, ಅದು ವೃಶ್ಚಿಕ ಅಂದರೆ ಅಕಾಲಿಕ ಮೃತ್ಯು, ಅಪಮೃತ್ಯು ಥರ, ಆ ರೀತಿ ನಾವು ಕಲ್ಪಿಸ್ಕೊಳ್ಬೇಕು. ಸರ್ಪ ಅಂದರೆ ಅದು ಕಾಲ ಮೃತ್ಯು, ನಿಜವಾದ ಮೃತ್ಯು. ಆ ಮೃತ್ಯು ಅಂದರೆ ಸಂಸಾರದಿಂದ ನಮ್ಗೆ ಏನು ಕರ್ಕೊಂಡು ಹೋಗ್ತಾರೆ ಅಂಥ ನಿಜವಾದ ಮೃತ್ಯು. ಅಂದರೆ ಒಬ್ಬನ ಆಯುಷ್ಯ ಪೂರ್ಣ ಮುಗಿದೋಯ್ತು, ಅವ್ನು ಕರ್ಕೊಂಡು ಹೋಗಬೇಕು. ಅದರಿಂದ ವಾರಣೆ ಮಾಡೋದು ಅಂದರೆ ಆಯುಷ್ಯೇನೋ ಹೋಗುತ್ತೆ ನಿಜ, ಆದರೆ ಮುಂದಕ್ಕೆ ಸದ್ಗತಿ ಆಗುತ್ತೆ, ಒಳ್ಳೆಯದನ್ನು ಉಂಟು ಮಾಡ್ತಾರೆ ವಾದಿರಾಜರು. ಇದಕ್ಕೆಲ್ಲ ಕಾರಣ ನಮಗೆ ಈ ವಾದಿರಾಜ ಕವಚ. ಹೀಗೆ ಅನೇಕ ರೀತಿಯಾದ ತೊಂದರೆಗಳಿಂದ ಪಾರಾಗಬಹುದು ಅಂತ ಅದೊಂದು ಗಮನಿಸಿ. ಮೂಕೋಹಿ ಅಮೂಕತಾಂ ಯಾತಿ, ಒಬ್ಬ ಮೂಕ, ಮಾತನಾಡೋ ಶಕ್ತಿ ಇಲ್ಲ, ತೊದಲು, ಸಿಕ್ಕಾಬಟ್ಟೆ ತೊದಲು, ತೊದಲಿದ್ದರೆ ಅದು ಸರಿ ಹೋಗುತ್ತೆ. ಇನ್ನೊಬ್ಬನಿಗೆ ಮಾತನಾಡೋ ಶಕ್ತಿ ಇರಲ್ಲ, ಅಂಥವನಿಗೆ ಮಾತನಾಡೋ ಶಕ್ತಿ ಬರುತ್ತೆ. ಇದಕ್ಕೆ ನಮಗೆ ಸಾಕ್ಷಿ ವಾದಿರಾಜರು ತಾವು ಎಷ್ಟು ಅನುಗ್ರಹ ಮಾಡ್ತಾರೆ ಅನ್ನೋದನ್ನು ಅವರ ಭಕ್ತರಿಗೆ ತೋರಿಸಿಕೊಟ್ಟಿದ್ದಾರೆ. ಹಲವರಿಗೆ ಈ ಅನುಭವಗಳಿರುತ್ತೆ. ಅವರು ಏಡಮೂಕ ಬ್ರಾಹ್ಮಣನಿಗೆ ಉಪದೇಶ ಕೊಡ್ತಾರೆ. ಏಡಮೂಕ ಅಂದ್ರೇನು? ವಕ್ತುಂ ಶ್ರೋತುಂ ಅಶಿಕ್ಷಿತಃ. ಅವನಿಗೆ ಮಾತನಾಡ್ಲಿಕ್ಕೆ ಬರಲ್ಲ, ಕಿವಿನೂ ಕೇಳಿಸಲ್ಲ. ಈಗ ಕೆಲವರಿಗೆ ಮಾತನಾಡ್ಲಿಕ್ಕೆ ಬರಲ್ಲ, ಆದರೆ ಕಿವಿ ಕೇಳಿಸ್ತಾ ಇರುತ್ತೆ, ಹಾಗೂ ಉಂಟು. ಮಾತನಾಡ್ಲಿಕ್ಕೆ ಬರಲ್ಲ, ಮಾತು ಹೋಗ್ಬಿಡತ್ತಷ್ಟೇ, ಮಧ್ಯದಲ್ಲಿ ಶಬ್ದ ಕೇಳಿಸ್ತಾ ಇರುತ್ತೆ. ಇದು ಹೇಗೆ ಸಾಧ್ಯ? ಆಶ್ಚರ್ಯ. ಕೆಲವ್ರಿಗೆ ಎರಡೂ ಇರಲ್ಲ, ಸಾಮಾನ್ಯವಾಗಿ ಎರಡೂ ಇರಲ್ಲ. ಆ ರೀತಿ ನಾವು ಕೇಳ್ತಾರೆ. ಮಾತನಾಡೋ ಶಕ್ತಿ ಇರುತ್ತೆ, ಆದರೆ ಕಿವಿ ಕೇಳಿಸಲ್ಲ. ಹೀಗೆ ಎರಡೂ ಥರ ಇರೋದು ಇರ್ತಾರೆ, ಎರಡೂ ಆಗೋದು ಇರುತ್ತೆ. ಇಂಥ ಏಡಮೂಕ ಬ್ರಾಹ್ಮಣನಿಗೆ ಉಪದೇಶ ಕೊಡ್ತಾರೆ. ಅವನಿಗೆ ಒಂದು ಮಣಿ ಹಾಕ್ತಾ ಇದ್ರಂತೆ ಕಿವಿಗೆ, ಯಾಕಂದ್ರೆ ಅವನಿಗೆ ಕೇಳಿಸಲ್ವಲ್ಲ, ಒಂದು ಕಿವಿಗೆ ಒಂದು ಮಣಿ ಹಾಕ್ತಾ ಇದ್ರಂತೆ. ಈಗೆಲ್ಲ ಈ ಕಿವಿ ಕೇಳಿಸ್ತಾ ಇರೋರು ಹಾಕ್ಕೊಳ್ತಾ ಇರ್ತಾರೆ ಮಷೀನು ಅಂತ, ಆ ಮಷೀನ್ ಇರಲಿ, ಆದರೆ ಆ ಏಡಮೂಕ ಬ್ರಾಹ್ಮಣನಿಗೆ ಒಂದು ಮಣಿಯನ್ನು ಅವರು ಕಿವಿಗೆ ಹಾಕ್ತಾ ಇದ್ರು. ಆ ಮಣಿ ಇಟ್ಟ ಕೂಡಲೇ ಅವನಿಗೆ ಕಿವಿ ಕೇಳಿಸ್ತಾ ಇತ್ತು ಉಪದೇಶ. ಅದೇನೋ ಒಂದು ಕಿವಿಗೆ ಆ ಮಷೀನ್ ಹಾಕಿದ್ರೆ, ವಾದಿರಾಜರು ನೀಡಿದ ದಿವ್ಯ ಮಣಿ, ಅದನ್ನು ಹಾಕಿ ಉಪದೇಶ ಕೊಡ್ತಾ ಇದ್ರು, ಕೇಳಿಸ್ತಾ ಇತ್ತು. ಆ ಮಣಿ ಬಿಟ್ಟರೆ ಗೋವಿಂದ, ಅವನು ಕೇಳಿಸ್ತಾ ಇರಲಿಲ್ಲ. ಅಂತೂ ದಿವ್ಯವಾದ ಮಣಿಯನ್ನ ಕೊಟ್ಟು ಅವನ ಕಿವಿಯನ್ನು ಜಾಗ್ರತೆಯಾಗಿ ನೋಡ್ಕೊ ನೀನು, ನಾನು ಹೇಳಿದಾಗ ಈ ಮಣಿ ಇರೋದ್ರಿಂದ ನೀನು ಕೇಳಿಸತ್ತೆ, ಎಲ್ಲವನ್ನು ಗ್ರಹಿಸಿ ನೀನು ಬರಿ ಅಂತ ಆ ಏಡಮೂಕ ಬ್ರಾಹ್ಮಣನಿಗೆ ಉಪದೇಶ ಕೊಟ್ಟಿದ್ದನ್ನು ಗಮನಿಸ್ಬೋದು. ಅದು ದೊಡ್ಡ ಘಟನೆ ವಾದಿರಾಜರ ಈ ಜೀವನ ಚರಿತ್ರೆಯಲ್ಲಿ. ಅಂಥ ಬ್ರಾಹ್ಮಣನಿಗೆ ಉಪದೇಶ ಕೊಟ್ಟಿದ್ದು ದಿವ್ಯವಾದ ಅನುಭವ. ಆ ಅನುಭವವನ್ನು ಇಲ್ಲಿ ನೆನಪಿಸಿ ಕೊಡ್ತಾ ಇದ್ದಾರೆ. ಮೂಕೋಹಿ ಅಮೂಕತಾಮ್ಯಾತಿ. ವಾಸ್ತವಿಕವಾಗಿ ಮೂಕ, ಬರೀ ಮೂಕ ಅಲ್ಲ, ಏಡ ಮೂಕ, ಕೇಳಿಸೋದು ಇಲ್ಲ, ಮಾತನಾಡಲಿಕ್ಕೂ ಬರಲ್ಲ. ಏಡ ಮೂಕನಿಗೆ ಎಷ್ಟು ಅನುಗ್ರಹ ಮಾಡಿದ ಮೇಲೆ ಸಾಮಾನ್ಯನಾದ ಒಬ್ಬ ಮೂಕ ಇದ್ರೆ ಅವನು ಅಮೂಕನಾಗೋದು ಇಲ್ವಾ? ಖಂಡಿತ ಹಾಗೆ ಆಗ್ತಾನೆ. ಇದು ವಾದಿರಾಜ ಕವಚದ ಪ್ರಭಾವ ಅಂತ ಇಲ್ಲಿ ಗ್ರಂಥಕರ್ತೃಗಳು ತಿಳಿಸಿದ್ದಾರೆ. ಇನ್ನು ಮೂರ್ಖ ವಿದ್ವತ್ವಮಾಪ್ನುಯಾತ್. ಒಬ್ಬ ಮೂರ್ಖ ವಿದ್ವತ್ತೆ ಬರಬೇಕು, ಪಾಂಡಿತ್ಯ ಬರಬೇಕು ಅಂದರೆ ವಾದಿರಾಜ ಕವಚ ಪಾರಾಯಣ ಮಾಡಲೇಬೇಕು ಅಂತ. ನೀವು ವಾದಿಗಳಿಗೆ ರಾಜ ಆಗಬೇಕು ಅಂತಾದರೆ ವಾದಿರಾಜರನ್ನು ಹಿಡಿಲೇಬೇಕು. ಮೂರ್ಖರು ಅಂದರೆ ನಿಜವಾಗಿ ಎಲ್ಲರೂ ಮೂರ್ಖರೇ, ಓದಿರೋರೆಲ್ಲ ಮೂರ್ಖರೇ ಒಂದು ರೀತಿ. ಯಾಕೆಂದರೆ ನಿಜವಾದ ಪಾಂಡಿತ್ಯ ಬರೋದು ತುಂಬ ಕಷ್ಟ. ಓದಿದೀವಿ ಅಂತ ಅಂದುಕೊಂಡಿರ್ತಾರೆ ಅಷ್ಟೇ ಹೊರತು ಪಾಂಡಿತ್ಯ ಬರೋದು ತುಂಬ ಕಷ್ಟ. ಆ ನಿಜವಾದ ವಿದ್ವತ್ತೆ ಬರಬೇಕು ಅಂದರೆ ವಾದಿರಾಜರ ಅನುಗ್ರಹ. ಯಾಕೆ ಅಂದರೆ ಈಗ ಅನೇಕ ಶಾಸ್ತ್ರಗಳನ್ನು ಓದಿರ್ತಾರೆ, ಚೆನ್ನಾಗಿ ಹೇಳ್ತಾರೆ, ಚೆನ್ನಾಗಿ ಓದ್ಕೊಂಡಿದ್ದಾರೆ. ಯಾಕೆ ಇವರು ಮೂರ್ಖರು ಅಂದರೆ, ವಿದ್ವಾಂಸ ಅಂತ ಯಾರನ್ನ ಕರಿತೀವಿ ನಿಜವಾಗಿ? ತಮೇವಂ ವಿದ್ವಾನ್ ಅಮೃತ ಇಹ ಭವತಿ ನಾನ್ಯಃ ಪಂಥಾ ವಿದ್ಯತೆ ಅಯನಾಯ. ಇದೊಂದೇ ಮಾರ್ಗ ಇದೆ, ಜ್ಞಾನ ಮಾರ್ಗ ಒಂದೇ ದಾರಿ, ಮೋಕ್ಷಕ್ಕೆ ಹೋಗ್ಲಿಕ್ಕೆ ಬೇರೆ ದಾರಿ ಇಲ್ಲ. ತಮೇವಂ ವಿದ್ವಾನ್, ಅದಕ್ಕೋಸ್ಕರ ಒಬ್ಬ ವಿದ್ವಾಂಸ ತಿಳ್ಕೊಂಡು ಈ ವಿಷಯವನ್ನ ಏನು ಯಾವ ರೀತಿ ದೇವರು ಸಹಸ್ರಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್ ಈ ರೀತಿ ಪುರುಷ ಸೂಕ್ತದಲ್ಲಿ ಹೇಳಿದ ಭಗವಂತನ ಚಿಂತನೆಯೊಂದಿಗೆ ಮುಕ್ತಾಮುಕ್ತ ನಿಯಾಮಕ ಸ್ವಾಮಿ ಅಂತ ತಿಳಿತ ಯಾರು ಭಗವಂತನ ಧ್ಯಾನ ಮಾಡ್ತಾ ಇರ್ತಾರೆ, ಯಾರು ಭಗವಂತನ ಅಪರೋಕ್ಷ ಜ್ಞಾನ ಪಡೆದಿರ್ತಾರೆ, ಅವನಿಗೆ ಭಗವಂತನ ಪ್ರಸಾದದ ಮುಖಾಂತರ ಅವನು ಮೋಕ್ಷದ ದಾರಿಗೆ ಹೋಗ್ತಾನೆ ಅಂತ. ಹಾಗಾದ್ರೆ ಮೋಕ್ಷ ಸಿಗಬೇಕು ಅಂದ್ರೆ ಮೊದಲು ವಿದ್ವಾನ್ ಆಗಬೇಕು ಅಂತ. ವಿದ್ವಾನ್ ಅಂದ್ರೆ ದೇವರ ಅಪರೋಕ್ಷ ಜ್ಞಾನ ಅಂತ ಅರ್ಥ. ಯಾರಿಗೆ ದೇವರ ಅಪರೋಕ್ಷ ಜ್ಞಾನ ಇರತ್ತೆ ಅಂಥವನಿಗೆ ವಿದ್ವಾನ್ ಅಂತ ಕರೀತಾರೆ. ಹಾಗಾದ್ರೆ ವಿದ್ವಾಂಸ ಅಂದ್ರೆ ಬರೀ ಶಾಸ್ತ್ರ ಓದಿ ತಿಳ್ಕೊಂಡಿದ್ದಾಗ ವಿದ್ವಾಂಸ ಆಗೋದಿಲ್ಲ, ಬಹಳ ಕಷ್ಟ. ಎಂಥ ಮಾತು, ಬಹಳ ಗಮನೀಯ. ಹಾಗಾದ್ರೆ ಯಾವಾಗ ವಿದ್ವಾಂಸ ಆಗ್ತಾನೆ? ಯಾವಾಗ ಅಂದ್ರೆ ದೇವರನ್ನ ಸಾಕ್ಷಾತ್ತಾಗಿ ನೋಡ್ತಾನಲ್ಲ ಅವತ್ತಿನ ದಿವಸ ಅವನು ವಿದ್ವಾಂಸ. ಹಾಗಾದ್ರೆ ಮೂರ್ಖರೇ ಎಲ್ಲರೂ ಒಂದು ರೀತಿ, ಎಷ್ಟು ಓದ್ಕೊಂಡ್ರು ಮೂರ್ಖರೇ. ಯಾಕೆ? ದೇವರನ್ನ ನೋಡಿದ್ದೀರಾ ನೀವು? ದೇವರ ಅಪರೋಕ್ಷ ಜ್ಞಾನ ಆಗಿದೆಯಾ? ಇಲ್ಲ. ದೇವರನ್ನ ನೋಡಿದರೆ ಅವನು ವಿದ್ವಾಂಸ. ಮತ್ತು ಹಾಗೆಲ್ಲ ವಿದ್ವಾನ್ ಅಂತ ಎಲ್ಲ ಕಡೆ ಬರೋದು ಯಾಕೆ ಅಂದರೆ ಅದು ರೂಢಿ. ಇಷ್ಟು ಓದೋರ್ಗೆ ವಿದ್ವಾನ್ ಅಂದರೆ ದೇವರ ಬಗ್ಗೆ ತಿಳಿದಿದ್ದಾನಲ್ಲ, ನೋಡಿಲ್ದೆ ಹೋದರೂ ಎಷ್ಟು ಅವನನ್ನು ನೋಡ್ಲಿಕ್ಕೆ ಏನು ಬೇಕೋ ಅಷ್ಟು ತಿಳ್ಕೊಳ್ತಾ ಹೋಗ್ತಾ ಇದ್ದಾನಲ್ಲ, ಹಾಗಾಗಿ ಅವನು ವಿದ್ವಾನ್ ಅಂತ. ಈ ಅರ್ಥದಲ್ಲಿ ವಿದ್ವಾನ್ ಅನ್ನೋ ಶಬ್ದದ ಬಳಕೆ ಅದು ಚೆನ್ನಾಗಿದೆ. ಆದ್ದರಿಂದಲೇ ದೇವರ ಹೆಸರನ್ನೆಲ್ಲ ನಾವು ಇಟ್ಕೊಂಡಿರ್ತೀವಿ. ಅನೇಕರಿಗೆ ದೇವರ ಹೆಸರೇ ನಾಮಕರಣವನ್ನು ಮಾಡಿರ್ತಾರೆ. ಎಲ್ಲ ಆ ರೀತಿ ಇರ್ತೀವ ನಾವು. ಭಗವಂತನ ಹೆಸರಲ್ಲಿ ಅವನ ಗುಣಗಳೇನು ಅದನ್ನು ನಮಗಿಡ್ತಾರೆ ಅಂದರೆ ದೇವರ ಅನುಗ್ರಹ ಆಗಲಿ ಅಂತ. ಹಾಗೆ ವಿದ್ವಾನ್ ಅಂದರೆ ಅಪರೋಕ್ಷ ಜ್ಞಾನ ನಮಗೂ ಒಂದು ದಿವಸ ಆಗಲಿ ಅಂತ ಆ ದೃಷ್ಟಿಯಲ್ಲಿ ದೇವರ ಅನುಗ್ರಹ ಮಾಡಲಿ, ನಾವು ಅದಕ್ಕೆ ಸಾಧನೆಯನ್ನು ಮಾಡಬೇಕು, ಆ ರೀತಿ ಪ್ರಚೋದನೆ ಕೊಡಲಿ ಅನ್ನೋ ನಿಟ್ಟಿನಲ್ಲಿ ಇಲ್ಲಿ ಮೂರ್ಖ ವಿದ್ವತ್ವಮಾಪ್ನಯ, ದೇವರನ್ನ ನೋಡಬೇಕಾ ನೀವು, ಹಾಗಾದರೆ ವಾದಿರಾಜರನ್ನ ಹಿಡೀರಿ ಅಂತ. ಯಾಕೆ ವಾದಿರಾಜರು ಅನೇಕರಿಗೆ ದೇವರ ದರ್ಶನವನ್ನು ಮಾಡಿಸಿದ್ದಾರೆ. ತಮ್ಮ ವೃಂದಾವನ, ಪಂಚ ವೃಂದಾವನ ಸನ್ನಿಧಾನ ವಾದಿರಾಜರದು. ಅಲ್ಲಿ ಅನೇಕ ವೃಂದಾವನಗಳಲ್ಲಿ ಅನೇಕ ದೇವರ ಸನ್ನಿಧಾನವನ್ನು ಗಮನಿಸ್ಬೋದು. ಅಲ್ಲೆಲ್ಲ ಅನೇಕ ಬಾರಿ ತಮ್ಮ ಭಕ್ತರಿಗೆ ದರ್ಶನವನ್ನು ಮಾಡಿಸಿದ್ದುಂಟು. ವಾಸುದೇವ ಮುನಿಗಳು ಅಂತ ಬರ್ತಾರೆ ವಾದಿರಾಜರ ಶಿಷ್ಯರು. ವಾಸುದೇವ ಮುನಿಗಳಿಗೆ ದರ್ಶನವನ್ನು ಮಾಡಿಸ್ತಾರೆ ವಾದಿರಾಜರು. ಹೀಗೆ ವಿಶೇಷವಾಗಿ ವಾದಿರಾಜರು ಅನುಗ್ರಹವನ್ನು ಮಾಡ್ತಾರೆ, ದೇವರ ಅಪರೋಕ್ಷ ಜ್ಞಾನ ದೊರೆಯುವಂತೆ ಮಾಡ್ತಾರೆ. ಇದು ನಿಜವಾದ ವಿದ್ವತ್ತೆಯನ್ನು ಅವರು ತಂದುಕೊಡೋದು. ಇನ್ನು ಮುಂದಿನ ಶ್ಲೋಕಕ್ಕೆ ಹೋಗೋಣ. ಕುಷ್ಠೀ ಶಿಷ್ಟತ್ವಮಾಪ್ನೋತಿ ರೋಗೀ ರೋಗವಿಯೋಗವಾನ್ ಕವಚಸ್ಯಾಸ್ಯ ಪಠನಾತ್ ಭಕ್ತಿಯುಕ್ತೇನ ಚೇತಸ. ಭಕ್ತಿಭರಿತವಾದ ಮನಸ್ಸಿನಿಂದ ವಾದಿರಾಜ ಕವಚವನ್ನು ಪಠನ ಮಾಡಿ ಕುಷ್ಠರೋಗ ಪರಿಹಾರ ಆಗುತ್ತೆ, ಆರಾಮಾಗ್ತಾನೆ. ಇನ್ನು ಯಾವುದೇ ರೋಗ ಇರಲಿ ಆ ರೋಗ ಎಲ್ಲವೂ ಪರಿಹಾರ ಆಗುತ್ತೆ ವಾದಿರಾಜ ಕವಚದ ಪ್ರಭಾವದಿಂದ. ಯಾಕೆಂದರೆ ಒಂದು ಸಂದರ್ಭದಲ್ಲಿ ವಾದಿರಾಜರೇ ತಾವು ಬ್ರಾಹ್ಮಣನಿಗೆ ಒಂದು ಉಪದೇಶ ಕೊಡೋದಿದೆ, ಒಬ್ಬ ಬ್ರಾಹ್ಮಣನಿಗೆ. ಅದು ಕೂಡ ಇನ್ಯಾರಲ್ಲ, ಆ ಏಡಮೂಕ ಬ್ರಾಹ್ಮಣ ಅಂತ ನಾವೇನು ಕರಿತೀವಲ್ಲ, ಆ ಏಡಮೂಕ ಬ್ರಾಹ್ಮಣನಿಗೆ ಒಂದು ಉಪದೇಶವನ್ನು ಕೊಡೋದಿದೆ. ಅಲ್ಲಿ ಹೇಳ್ತಾ, ಅವರನ್ನು ಉದ್ದೇಶಿಸಿಕೊಂಡು ಹಲವರಿಗೆ ಆ ಸಂದರ್ಭದಲ್ಲಿ ಉಪದೇಶವನ್ನು ಕೊಟ್ಟಿದ್ದು ಉಂಟು. ಅಲ್ಲಿ 12 ವರ್ಷಗಳ ಕಾಲ ಒಂದು ವ್ರತಾಚರಣೆಯನ್ನು ಮಾಡ್ತಾರೆ. ಅವರು ಮುಂದಕ್ಕೆ ವೃಂದಾವನಾಚಾರ್ಯರು ಅಂತ ಪ್ರಸಿದ್ಧರಾಗ್ತಾರೆ. ಯಾಕಂದರೆ ರಾಜರ ವೃಂದಾವನದಿಂದಲೇ ಉಪದೇಶ ಪಡೀತಾರೆ. ಅವರು 12 ವರ್ಷಗಳ ಕಾಲ ನಿರಶನ ವ್ರತ ಮಾಡ್ತಾರೆ. ಏನು ವ್ರತ ನಿರಶನ ಅಂದರೆ? ಏನು ತಿನ್ನಲೇ ಇಲ್ವಾ ಅಂದರೆ ಅವರು ಕೇವಲ ಇದನ್ನು ಮಾತ್ರ ತಿಂತಾ ಇರ್ತಾರಂತೆ. ಏನು? ದಧಿ ಮಿಶ್ರಿತ ಅರಳು. ಅರಳು ಗೊತ್ತು, ಮೊಸರು ಗೊತ್ತು, ಮೊಸರಿನಲ್ಲಿ ಅರಳು ಹಾಕ್ಕೊಂಡು ತಿನ್ನೋದು ಇಷ್ಟೇ. ಇದು 12 ವರ್ಷ ಅಂತೆ. ಇದು ಹೇಗೆ ಅಸಾಧ್ಯವಾದ ಮಾತು. ಇಷ್ಟನ್ನು ಅವರು ಮಾಡಿ ರಾಜರ ಕೃಪೆಗೆ ಪಾತ್ರರಾಗ್ತಾರೆ. ಆಗ ಒಂದು ಮಾತನ್ನ ಅಲ್ಲಿ ಮುಂದೆ ಸ್ಪಷ್ಟಪಡಿಸ್ತಾ ಹೋಗ್ತಾರೆ, ಅನುಗ್ರಹ ಮಾಡ್ತಾ ವಾದಿರಾಜರು. ಆಗ ಇದಾನೀಂ ಔಷಧಮ್ಮ ಸೇವಸ್ವ ಮಮ ಪಾದೋದಕಂ ಪಿಬ ಅಂತ ಒಂದು ಅನೇಕ ಬಾರಿ ಉಪದೇಶವನ್ನು ಗಮನಿಸ್ಬೋದು. ಇದೇನರ್ಥ ಇದಕ್ಕೆ? ಔಷಧವನ್ನು ನೀನು ಸ್ವೀಕಾರ ಮಾಡು ಅಂತ ಭಾವಿಸಬೇಡ, ಔಷಧವನ್ನು ಸ್ವೀಕಾರ ಮಾಡೋದು ಬಿಟ್ಬಿಡು. ಮತ್ತು ಔಷಧ ಬೇಡವಾ? ಔಷಧ ಬೇಕು. ಯಾವ್ದು ಔಷಧ ಅಂದರೆ ಪಾದೋದಕನೇ ಔಷಧ. ಈ ಬೇರೆ ಔಷಧ ಎಲ್ಲ ಬೇಡ. ಈ ರೋಗ ಎಲ್ಲ ಪರಿಹಾರ ಆಗಬೇಕು ಅಂತಾದರೆ ಪಾದೋದಕ ಸಾಕು. ನಮಗಿದು ಗೊತ್ತಿದೆ, ವಾದಿರಾಜರ ಪಾದೋದಕ ಎಷ್ಟು ಪ್ರಭಾವಶಾಲಿ ಅಂದರೆ ಯಾವುದೇ ರೋಗವನ್ನು ಪರಿಹಾರ ಮಾಡುತ್ತೆ. ಅದು ವಾದಿರಾಜ ಕವಚ ಅನ್ನೋ ಒಂದು ಔಷಧ ತಗೊಳ್ಳೋಣ ಸದ್ಯಕ್ಕೆ. ಆ ಕವಚವನ್ನು ಪ್ರತಿ ದಿವಸ ಪಾರಾಯಣ ಮಾಡಿ ವಾದಿರಾಜರ ಅನುಗ್ರಹಕ್ಕೆ ಪಾತ್ರರಾಗ್ತೀವಿ ಅಂದರೆ ಸಕಲ ರೋಗಗಳಿಂದ ಮುಕ್ತಿ. ಹೀಗೆ ಎಲ್ಲ ರೋಗಗಳಿಂದ ಮುಕ್ತಿ ಫಲ ನಮಗೆ ವಾದಿರಾಜ ಕವಚ ಪಾರಾಯಣ ಮಾಡಿದ್ರಿಂದ ಒಬ್ಬ ಮೂಕ ವಿದ್ವಾಂಸನಾಗ್ಬೋದು. ಯಾವ ರೀತಿ ವಿದ್ವಾಂಸ ಅಂತ ನಮಗೆ ಗೊತ್ತಾಯಿತು. ಹೀಗೆ ಅನೇಕ ಫಲಗಳನ್ನು ವಾದಿರಾಜ ಕವಚ ನಮಗೆ ನೀಡ್ತಾ ಹೋಗುತ್ತೆ. ವಿಷದ ಬಾಧೆ ಪರಿಹಾರ ಆಗತ್ತೆ, ಹಾಗೆ ರೋಗ ಪರಿಹಾರ ಆಗತ್ತೆ, ಮೂರ್ಖ ಒಬ್ಬ ವಿದ್ವಾಂಸನಾಗ್ತಾನೆ. ಇನ್ನು ಏನೇನಾಗ್ಬೋದು ಇದು ಮುಂದಿನ ಶ್ಲೋಕದಲ್ಲಿ ಹೇಳ್ತಾರೆ. ಇನ್ನೊಂದು, ಯಜೇ ತತ್ ಕವಚಂ ವಿದ್ವಾನ್ ಲಿಖಿತ್ವಾ ಪೂಜಯೇದ್ಯದಿ ಭೂರ್ಜೇ ವಾ ತಾಲಪತ್ರೇ ವಾ ಸರ್ವಸಿದ್ಧಿಮವಾಪ್ನುಯಾತ್. ಎಲ್ಲ ರೀತಿ ಸಿದ್ಧಿ ಆಗಬೇಕಾ ಒಂದು ಕೆಲಸ ಮಾಡಿ. ನಾವೆಲ್ಲ ಇಷ್ಟು ಸಂಚಿಕೆಗಳಲ್ಲಿ ವಾದಿರಾಜ ಕವಚವನ್ನು ಕೇಳ್ತಾ ಬಂದಿದ್ದೀವಿ. ಏನು ಮಾಡ್ಬೇಕು ನಾವು? ವಾದಿರಾಜ ಕವಚ ಕೇಳಿದ ಮೇಲೆ ಒಬ್ಬ ವಿದ್ವಾನ್ ಅಂದರೆ, ವಿದ್ವಾಂಸ ಅಂದರೆ ನಿಜವಾದ ಅರ್ಥದಲ್ಲಿ ವಾದಿರಾಜರ ದರ್ಶನ ಆದರೆ ಅದು ನಿಜವಾದ ವಿದ್ವಾಂಸ ಅವನು ಅಂತೂ ಈ ರೀತಿ ಕವಚವನ್ನು ತಿಳಿದುಕೊಂಡು ಅಂತ ಸಾಮಾನ್ಯವಾಗಿ ಅರ್ಥ ಮಾಡ್ಕೊಳ್ಳೋಣ. ಸಾಮಾನ್ಯವಾಗಿ ಈ ವಾದಿರಾಜ ಕವಚವನ್ನು ಇಷ್ಟು ಚಿಂತನೆಯೊಂದಿಗೆ ತಿಳಿದು ಯಾವ ಒಬ್ಬ ಬುದ್ಧಿಮಂತ, ಬುದ್ಧಿ ಇರೋನು ಏನು ಮಾಡ್ಬೇಕು ಕೆಲಸ? ಲಿಖಿತ್ವ ಪೂಜೆಯದಿರಿ, ತನ್ನ ಮನೆಯಲ್ಲಿ ವಾದಿರಾಜ ಕವಚ ಬರೀಬೇಕಂತೆ. ಇಷ್ಟು ಕೇಳಿದ್ದಕ್ಕೆ ತಾನು ಬರೀಬೇಕು.
ಲಿಖಿತ್ವ ಬರೆದು ತಾನು ದಿವಸ ಆ ಬರೆದ ವಾದಿರಾಜ ಕವಚ ಪುಸ್ತಕನೋ ಹಾಳೆನೋ ಅದನ್ನು ಇಟ್ಟು ವಾದಿರಾಜ ಕವಚ ಹೇಳಿ ಅದಕ್ಕೆ ಪೂಜೆ ಅರ್ಚನೆಯನ್ನು ಮಾಡಬೇಕಂತೆ. ನಾವೆಲ್ಲ ವೇದವ್ಯಾಸರ ಪೂಜೆ ಅಂತ ಕೇಳ್ತೀವಿ, ಅದು ವರ್ಷಕ್ಕೊಮ್ಮೆ. ಹಾಗಲ್ಲ, ಪ್ರತಿ ದಿವಸ ವೇದವ್ಯಾಸರ ಪೂಜೆ ಮಾಡಬೇಕು. ಜ್ಞಾನ ಬೇಕು ನಮಗೆ. ಜ್ಞಾನ ಇಲ್ಲದೆ ಹೋದರೆ ನಾವು ಮುಕ್ತಿ ಮಾರ್ಗಕ್ಕೆ ಯಾವಾಗ ಹೋಗೋದು, ವಿದ್ವಾಂಸರಾಗೋದು ಯಾವಾಗ? ಮೊದಲು ಗುರುಗಳ ಅಪರೋಕ್ಷ ಜ್ಞಾನ ಆಗಬೇಕು, ಅವರು ಸಾಕ್ಷಾತ್ತಾಗಿ ದರ್ಶನ ಕೊಡಬೇಕು. ಈ ನಿಟ್ಟಿನಲ್ಲಿ ಬರೀಬೇಕಂತೆ. ಯಾವ ಪತ್ರದಲ್ಲಿ? ನಮಗೀಗ ಹಾಳೆ ಇದೆ, ಹಾಳೆಯಲ್ಲಿ ಬರಿತೀವಿ. ಅದು ಹಿಂದಿನ ಕಾಲದವ್ರು ಏನು ಮಾಡ್ತಾಯಿದ್ರು, ಭೂರ್ಜ ಪತ್ರ, ತಾಳಪತ್ರ, ತಾಳೆಗರಿಗಳು ಅಂತ ನಾವು ಕೇಳ್ತೀವಿ. ಭೂರ್ಜ ಪತ್ರ ಮತ್ತು ತಾಳಪತ್ರ, ಈ ಎರಡು ಪತ್ರಗಳಲ್ಲಿ ಬರೆದ್ರೆ ಸರ್ವಸಿದ್ಧಿಮವಾಪ್ನುಯಾತ್, ಎಲ್ಲ ರೀತಿಯ ಸಿದ್ಧಿ ಅಂತ ಹೇಳ್ತಾರೆ. ಅದೇನದು ಭೂರ್ಜ ಪತ್ರ ತಾಳಪತ್ರ ಅಂತ ಯಾಕೆ ವಿಶೇಷವಾಗಿ ಒತ್ತಿ ಹೇಳ್ತಾ ಇದ್ದಾರೆ? ಈಗ ನಮಗಂತೂ ಈಗ ಭೂರ್ಜಪತ್ರ ಸಿಗೋದಿಲ್ಲ, ತಾಳಪತ್ರ ಸಿಗೋದಿಲ್ಲ ಅಂತ ಹಾಗೇನು ಭಾವಿಸೋದು ಬೇಡ. ಆ ಪತ್ರಗಳು ಕೂಡ ಇದೆ, ನೋಡ್ಲಿಕ್ಕಂತೂ ಸಿಗತ್ತೆ ಆ ಪತ್ರಗಳು. ಈ ಭೂರ್ಜ ಪತ್ರದ ಬಗ್ಗೆ ಬರ್ತಾ, ಈ ಭೂರ್ಜ ಪತ್ರ ಭಾರತ ದೇಶದಲ್ಲಿದೆ, ಸಿಗತ್ತಂತೆ. ಅದು ಸಾಮಾನ್ಯವಾಗಿ ಆ ಪತ್ರಗಳು ಹಿಮಾಲಯ ಪರ್ವತದ ಶ್ರೇಣಿಗಳಲ್ಲಿ ಸಿಗತ್ತಂತೆ ಆ ಭೂರ್ಜ ಪತ್ರಗಳು. ಎಲ್ಲಿ ಹುಡ್ಕೊಂಡು ಹೋಗ್ಬೇಕೀಗ ಅಲ್ಲಿ? ಭೂರ್ಜ ಪತ್ರಗಳನ್ನು ನಾವು ಈ ಲೈಬ್ರರಿಗಳಲ್ಲಿ ಕಾಣ್ಬೋದು. ಅನೇಕ ಮ್ಯಾನಸ್ಕ್ರಿಪ್ಟ್ಗಳನ್ನು ಸಂಗ್ರಹ ಮಾಡಿರುವಂಥ ಲೈಬ್ರರಿಗಳಲ್ಲಿ ತಾಳೆಗರಿನ ನೋಡ್ಬೋದು. ಈ ಕಾಶ್ಮೀರ ಪ್ರದೇಶದ ಹತ್ರ, ಪಂಜಾಬ್ ಪ್ರದೇಶದ ಇದರಲ್ಲೆಲ್ಲ ಭೂರ್ಜ ಪತ್ರದ ಲಾಭ ಆಗತ್ತಂತೆ, ಅಲ್ಲಿ ಸಿಗತ್ತಂತೆ ವಾಸ್ತವಿಕವಾಗಿ. ಆ ಭೂರ್ಜ ಪತ್ರ ಅತ್ಯಂತ ಶ್ರೇಷ್ಠ ಪತ್ರ ಅದು. ಇನ್ನು ತಾಳಪತ್ರ, ತಾಳಪತ್ರನೂ ಬಹಳ ಶ್ರೇಷ್ಠ, ಅದ್ರ ಬಗ್ಗೆ ನಮಗೆ ಗೊತ್ತೇ ಇದೆ. ಈ ಭೂರ್ಜ ಪತ್ರದ ಬಗ್ಗೆ ಒಂದು ವಿವರಣೆ ಇದೆ. ಅದು ಒಂದು 20 ಮೀಟರ್ ಎತ್ತರ ಬೆಳೆಯುವಂಥ ಒಂದು ಮರ ಅಂತೆ ಅದು, ಭೂರ್ಜ ಮರ. ಅದರ ಎಲೆಗಳ ಆಕಾರ ಗುಂಡಕ್ಕೆ ಅದರ ಆಕಾರ ಇದೆ. ಅಷ್ಟೇ ಅಲ್ಲ, ಅದರ ಮಧ್ಯಭಾಗದಲ್ಲಿ ರೋಮಗಳ ಥರ ಇರುತ್ತಂತೆ ಆ ಎಲೆ ಭಾಗದಲ್ಲಿ. ಜೊತೆಗೆ ಅದರ ಆಕಾರ, ಯಾವುದರ ಆಕಾರ, ಅದರಲ್ಲಿ ಬಿಡುವಂಥ ಹೂ ಗೊಂಚಲುಗಳೇನಿದೆ ಅದು ಬೆಕ್ಕಿನ ಬಾಲದ ಆಕಾರದಲ್ಲಿರುತ್ತಂತೆ. ಅಷ್ಟೇ ಅಲ್ಲ, ಅಲ್ಲಿ ಹೂವುಗಳು ಗಂಡು ಹೂವು ಹೆಣ್ಣು ಹೂವು ಅಂತ ಆ ರೀತಿಯ ಒಂದು ವಿಭಾಗನೂ ಕೂಡ ಇದೆಯಂತೆ. ಅಂಥ ವಿಶೇಷವಾದ ಆ ಭೂರ್ಜ ಮರ, ಅದರ ಎಲೆಗಳು, ಇದನ್ನು ಸಾಮಾನ್ಯವಾಗಿ ಉಪಯೋಗಿಸ್ಕೊಳ್ತಾರೆ ಅನೇಕ ಕಡೆ. ಯಾವ ರೀತಿ ಅಂದರೆ, ಈ ಹಸುಗಳಿಗೆ ಮೇವು ಕೊಡಲಿಕ್ಕೂ ಕೂಡ ಆ ಭೂರ್ಜ ಪತ್ರವನ್ನು ಉಪಯೋಗಿಸ್ತಾರೆ. ಇಂಥ ಅಪರೂಪದ ಪತ್ರ ಅದು. ಮನೆಗಳ ಚಾವಣೆ ಅದಕ್ಕೆ ಹೊದಿಸ್ಲಿಕ್ಕೆ, ಮತ್ತು ಈ ಕೊಡೆಗಳ ಹೊದಿಕೆ ಏನಿದೆ ಅದನ್ನು ಹಾಕಲಿಕ್ಕೆ, ಹೀಗೆ ಅನೇಕ ರೀತಿ ಈ ಭೂರ್ಜ ಪತ್ರದ ಉಪಯೋಗ ಇದೆ. ವಸ್ತುಗಳನ್ನು ಕಟ್ಟಲಿಕ್ಕೂ ಅದನ್ನು ಬಳಸ್ಕೊಳ್ತಾರೆ.
ಹೀಗೆ ಅನೇಕ ರೀತಿಯ ಉಪಯೋಗವನ್ನು ಆ ಭೂರ್ಜ ಪತ್ರದಿಂದ ಪಡ್ಕೊಳ್ತಾ ಇರೋರಿದ್ದಾರೆ. ಅಂಥ ಆ ಭೂರ್ಜ ಪತ್ರ ಏನಿದೆ, ಆ ಪತ್ರದಲ್ಲಿ ಅಥವಾ ತಾಳೆ ಪತ್ರದಲ್ಲಿ ಈ ವಾದಿರಾಜ ಕವಚವನ್ನು ಬರೆದು ತಾನು ಪೂಜೆಯನ್ನು, ಅರ್ಚನೆಯನ್ನು ಪ್ರತಿ ದಿವಸ ಮಾಡಬೇಕು. ಪ್ರತಿ ದಿವಸ ಬರೆಯೋದೇನಿಲ್ಲ, ಒಂದು ಸಲ ಬರೆಯೋದು ನಿಜ, ಆದರೆ ಅರ್ಚನೆ ಮಾತ್ರ ಪ್ರತಿ ದಿವಸ ಮಾಡಿದರೆ sarvasiddhi ಅಂತ ಹೇಳ್ತಾರೆ. ಫಲ ಏನು? sarvasiddhi. ನೀವೇನು ಅನ್ಕೊಳ್ತೀರ ಅದು ಸಿದ್ಧಿ ಆಗೇ ಆಗುತ್ತೆ, ಅಷ್ಟು ಶಕ್ತಿ ಇದೆ ವಾದಿರಾಜ ಕವಚಕ್ಕೆ ಅಂತ ಈ ವಾದಿರಾಜ ಕವಚದ ಕರ್ತೃಗಳೇ ಹೇಳ್ತಾರೆ. ಯಾಕೆ ವಾದಿರಾಜರು ನೋಡಿದ ಇದು ಸ್ತೋತ್ರ ಇದು, ಅವರೇ ನೋಡಿ ಅನುಮೋದನೆ ಕೊಟ್ಟಂತಹದ್ದಿದು, ಅವರೇ ಎತ್ತಿ ಕೊಟ್ಟರು, ಇದೊಂದು ಸಾಕು, ಇಷ್ಟು ಬರೆದಿದೆಯಲ್ಲ ಇದೊಂದು ಸಾಕು ಅಂತ ಎತ್ತಿಕೊಟ್ಟಿದ್ದು ಅವರೇ ಸಾಕ್ಷಾತ್ ನೋಡಿದ್ದಾರೆ. ಅಷ್ಟು ಪರಮ ಅನುಗ್ರಹಕ್ಕೆ ಪಾತ್ರವಾಗಿದೆ ವಾದಿರಾಜ ಕವಚ. ಇಂಥ ವಾದಿರಾಜ ಕವಚವನ್ನು ಕೇಳಿದ್ದೀವಿ, ಮನನ ಮಾಡಿದ್ದೀವಿ, ಒಂದ್ಸಲಿ ಬರೆದೂ ಬಿಡೋಣ. ಒಂದು ಪುಸ್ತಕದಲ್ಲಿ ನಾವು ಬರೆದು ಪ್ರತಿ ದಿವಸ ವಾದಿರಾಜ ಕವಚವನ್ನು ಚಿಂತಿಸಿ ಅವರ ಅನುಗ್ರಹಕ್ಕೆ ಪಾತ್ರರಾಗೋಣ ಅಂತ ಹೇಳ್ತಾ ಇಂದಿನ ಈ ಜ್ಞಾನ ಸಂಚಿಕೆಯ ಪ್ರಾಯೋಜಕತ್ವವನ್ನು ವಹಿಸಿದವರು ಶ್ರೀ ಸಂಜೀವ ಭಾರದ್ವಾಜ್ ಮತ್ತು ಕುಟುಂಬ. ಇವರಿಗೆ ವಿಶೇಷವಾಗಿ ಆ ವಾದಿರಾಜರ ದಿವ್ಯ ಅನುಗ್ರಹ ಆಗಲಿ ಅಂತ ಪ್ರಾರ್ಥಿಸ್ತಾ, ಅವರ ಮನೆಯಲ್ಲಿ ಎಲ್ಲ ಅನಿಷ್ಟಗಳು ನಿವಾರಣೆಯಾಗಿ ಸಕಲ ಇಷ್ಟಪ್ರಾಪ್ತಿಯಾಗಲಿ ಅಂತ ಪ್ರಾರ್ಥಿಸ್ತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.